ಅಂದ್ರೆ ಹೇಳ್ತೇನೆ ನಾನು. ಆದರೆ ಇಷ್ಟೆಲ್ಲ ಉತ್ತರ ಕೊಟ್ಟ ನಂತರವೂ ನೇಕಾರ ಸ್ಥಿತಿ ಅಧೋಗತಿಗೆ ಯಾಕೆ ಹೋಗ್ಯದ, ಅದ್ರ ಬಗ್ಗೆ ಚಿಂತನೆ ಮಾಡಿರಲ್ಲ. ಅವರ ಉತ್ಪಾದನೆ ಮಾಡಿದ ಸೀರೆಗೆ ಯಾವುದೇ ಬೇಡಿಕೆ ಇಲ್ಲ ಮಾನ್ಯ ಅಧ್ಯಕ್ಷರೇ. ಎಲ್ಲಾ ಗೋಡಾವನ್ನ ಮೂಲೆ ಮೂಲೆಯೊಳಗೆ ಸೇರ್ಲಾತಾವ ಇವತ್ತಿನ ತಕ. ಅಲ್ಲಿ ಮಾಲೀಕರಂತೆ ಮಗ್ಗಗಳನ್ನು ತರ್ತಾರ ಮಾಲೀಕ್ ಬಾಡಿಗೆ ಮ್ಯಾಲ ಅದು ನೇಯ್ತಾರ. ನೇಯ್ದಕ್ಕ ತಿರುಗಿ ತಗೊಳಂಗಿಲ್ಲ. ವಾರಕ್ಕಿಟ್ಟ ನಮ್ಮಲ್ಲಿ ಬಿಸ್ನೆಸ್ ಇಲ್ಲ, ವ್ಯಾಪಾರ ಇಲ್ಲ.
ಸವಿಸ್ತಾರ ಕ್ಲಾರಿಫಿಕೇಶನ್ ಕೇಳಿ ಅವ್ರು.
ಪೂರ್ತಿ ಹೇಳ್ತೇನ್ರಿ,
ಕ್ಲಾರಿಫಿಕೇಶನ್ ಕೇಳಿ.
ಕ್ಲಾರಿಫಿಕೇಶನ್ ಕೇಳ್ತೇನೆ, ಅದನ್ನೇ ಹೇಳ್ತೇನ್ರಿ. ಅವ್ರಿಗೆ ವ್ಯಾಪಾರ ಇಲ್ಲ, ನಮಗಿಟ್ಟ ವಾರಕ್ಕಿಟ್ಟ ಸೀರೆ ನೇಯ್ರಿ ಅಂತ ಹೇಳ್ತಾರ.
ಈಗ ಸಿದ್ದೂರ ಸಿದ್ದೂರ ಒಂದ್ ನಿಮಿಷ.
ಹಾ ಹೇಳ್ರಿ,
ಈಗ ಅಧ್ಯಕ್ಷರೇ, ಸವಿಸ್ತಾರವಾಗಿ ನೇಕಾರರಿಗೆ ಏನು ಯೋಜನೆಗಳಿದಾವೆ ಸಂಪೂರ್ಣ ವಿವರ ಅವ್ರಿಗೆ ಕೊಟ್ಟಿದ್ದೀನಿ. ಅವ್ರ ಕಾಳಜಿ ವಿಶೇಷವಾಗಿ ತೇರದಾಳ ಜನರಿಗೆ ಕೆಲಸ ಸಿಗ್ಬೇಕನ್ನತಕ್ಕಂಥ ಉದ್ದೇಶ. ನಿನ್ನಿಲ್ಲ ಮೊನ್ನೆನೂ ಇದೇ ಪ್ರಶ್ನೆ ತಾವು ಕೇಳಿದಿರಿ. ಕೆ ಎಚ್ ಡಿ ಸಿ ಆ K H D C ಕೇಳಿರಿ, ಹೌದಿಲ್ಲ?
ಕೈಮಗ್ಗದ ಕೇಳಿದ್ರಿ ಈಗ power loom. ಹಾ, ಈಗ ಪವರ್ ಲೂಮ್.
ಈಗ ಪವರ್ ಲೂಮ್ದು ಅದನ್ನು ತೆರೆದಾಳದೆ, ಇದನ್ನು ತೆರೆದಾಳದೆ.
ಹಾ, ಹೌದೌದು,
ಹಾ, ಡೆಫಿನೆಟ್ ಅವ್ರದ್ದೇನ್ ಸಲಹೆ ಇದೆ ಸರ್, ಗ್ಯಾರಂಟಿ ಗೋರ್ಮೆಂಟ್ ಗ್ಯಾರಂಟಿ ಘೋಷಣೆ ಮಾಡ್ಬೇಕಂತ ಹೇಳ್ತಾರ ಅವ್ರು. ಎರಡು ಸೇರಿ ಸರ್ಕಾರಿ ನೌಕರರು ತಗೋಬೇಕು, ಜೊತೆಗೆ ಇನ್ನೊಂದು ಬಿ ಪಿ ಎಲ್ ಕಾರ್ಡ್ದವ್ರಿಗೆ ಕೊಡಬೇಕು.
ಬಿ ಪಿ ಎಲ್ ಕಾರ್ಡ್ದಾರ.
ಇದು ಗೋರ್ಮೆಂಟ್ ಗ್ಯಾರಂಟಿ ಘೋಷಣೆ ಮಾಡ್ಬೇಕಂತ. ಗೋರ್ಮೆಂಟ್ ಗ್ಯಾರಂಟಿ ಘೋಷಣೆ ಮಾಡ್ಬೇಕಾದ್ರೆ ಚುನಾವಣೆ ಪ್ರಣಾಳಿಕೆಯಲ್ಲಿ ಮಾಡ್ಬೇಕಾಗ್ತದೆ. ಆ ಸಂದರ್ಭದೊಳಗೆ ತಮ್ಮ ಸಲಹೆ ಖಂಡಿತ ನಾನು ತಗೋತೀನಿ.
ಅಲ್ಲ,
ನಿಮ್ದು ಪ್ರಕಾರ ಅವ್ರ ಮುಂದಿಟ್ಟು ಪರಿಶೀಲನೆ ಮಾಡ್ತೀವಿ ಸರ್.
ಹಾಗಲ್ರಿ ಅಧ್ಯಕ್ಷರ, ನಾನು ಹೇಳ ಮಾನ್ಯ ಸಚಿವರೇ, ನಾನು ನಾನು ಒಂದು ಮಾತಾಡ್ಲಕ್ಕಾರೆ ಬಿಡ್ರಲ್ಲ, ನನಗೆ ಮಾತಾಡಕ್ಕಾರೆ ಬಿಡಿ, ಹಿಂದ್ಗಡೆ ಉತ್ತರ ಕೊಡ್ರಿ ನೀವು.
ಈಗ ಇಲ್ಲೋಡಿ, ಅದು ಗೋರ್ಮೆಂಟ್ ಗ್ಯಾರಂಟಿ ಅಂತ ಹೇಳ್ತೀರಿ ನೀವು.
ಅಲ್ಲ ಸರ್, ಅವಕ್ಕೆ ಉತ್ತರ ಕರೆಕ್ಟ್. ಏನು ಸಮಸ್ಯೆ?
ನನಗೆ ಮಾತಾಡ್ಲ್ರಿ, ನಾನು
ಅಲ್ಲ, ಗೋರ್ಮೆಂಟ್
ಏನ್ ಮಾತಾಡ್
ಮಾತಾಡ್ತೀನಿ, ಏನು ಸಮಸ್ಯೆ ಅವ್ರ ಗಮನಕ್ಕೆ
ಗ್ಯಾರಂಟಿ ನಾನು ಹೆಂಗ್ ಇಲಾಖೆ
ಅಲ್ಲಲ್ಲ, ನಿಂಗೆ
ತರ್ತೀನಿ.
ಅಲ್ಲ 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 ಸಿದ್ದೋರೆ, ಗೋರ್ಮೆಂಟ್ ಗ್ಯಾರಂಟಿ ಸರ್ಕಾರದ ಪ್ರಣಾಳಿಕೆ ಒಳಗ್ ಬರ್ತದೆ
ಮಾತಾಡ್ಲೇಬೇಕಲ್ಲ, ಕೆಲಸ ಆಗ್ಬೇಕಾ? ಅವ್ರು ಏನ್ ಹೇಳ್ತಾರೆ?
ಇಲ್ಲಲ್ರಿ, ಗೌರ್ಮೆಂಟ್ ನೋಡ್ರಿ ಮಾನ್ಯ ಸಚಿವರೇ, ಹಿಂದಕ್ಕ ಜನತಾ ದೋತಿ ಜನತಾ ಸೀರೆ ಕೊಡ್ತಿದ್ರ.
ವಿನ ನನ್ನ ವೈಯಕ್ತಿಕ ಒಬ್ಬರಿಗೆ ಅಧಿಕಾರ ಬರುದಿಲ್ಲ. ಅದು ಗೋರ್ಮೆಂಟ್ ಗ್ಯಾರಂಟಿ ಅಂತ ಹೇಳ್ತಿದ್ರಿ.
ಗ್ಯಾ ನೀವು ಅಲ್ಲಲ್ರಿ, ನಿಮಗೆ ನಿಮಗೆ ಗ್ಯಾರಂಟಿ ಕೊಡ್ತೀರಿ, ಇದೊಂದು ಗ್ಯಾರಂಟಿ ಸೇರ್ಸ್ಕೊಳತ್ ಹೇಳಿನ,
ಈಗ ಆಗ್ಲೇ ಐದು ಗ್ಯಾರಂಟಿ ಕೊಟ್ಟಿವಿ, ಎರಡು ಗ್ಯಾರಂಟಿ ನಿಮ್ನ ಕೇಳಿ ಮುಂದಿನ ಸರ್ತಿ ಘೋಷಣೆ ಮಾಡೋಣ ಸರ್.
ಆಯ್ತು,
ಇದೊಂದು ಗ್ಯಾರಂಟಿ ಸೇರ್ಸ್ಕೊಳ್ರಿ. ಸರ್ಕಾರಿ ದೊಡ್ಡ ಸಂಖ್ಯೆ ಅದ, ಎರಡೆರಡು ವರ್ಷಕ್ಕೆ ಎರಡೆರಡು ಸೀರೆ ತಗೊಂಡ್ರ ನೇಕಾರಿ ಉದ್ಯೋಗ ಸಿಗ್ತತಿ.
ಅದನ್ನೇ ಅವ್ರು ಹೇಳ್ತಾರೆ. ಸರ್ಕಾರ ಘೋಷ.
ನಿಮಗ ಸಲಹೆ ಕೊಟ್ಟ ನಾನು, ಸಲಹೆ ಕೊಟ್ಟೆ ನಾನು.
ಅದು
ಈ ಗ್ಯಾರಂಟಿ ಅಂದ್ರೆ ಪ್ರಣಾಳಿಕೆ ಬಂದ ಬಳಕ ಗ್ಯಾರಂಟಿ ಸೇರ್ಸ್ಕೊ ಅಂದಿಲ್ಲ ನಾನು.
ಈಗ ಈಗ
ಈಗಿಂದ ಚಾಲೂ ಮಾಡ್ರಿ, ನೇಕಾರ ನೆರವಿಗೆ ಬರಾಕ.
ಇಲ್ಲೋ ಅಧ್ಯಕ್ಷರೇ, ಇದು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ.
ಉದ್ಯೋಗ ಎಲ್ಲ ಬಂದಾಗ ಬೇರೆ ಉದ್ಯೋಗ ಬರಂಗಿಲ್ಲ ಅವ್ರಿಗೆ. ಅಲ್ಲ ಮಾನ್ಯ ಅಧ್ಯಕ್ಷರೇ,
ಓಕೆ,
ಗ್ಯಾರಂಟಿ ಅಂತೇಳಿ ಘೋಷಣೆ ಮಾಡಬೇಕು.
ಇದೆ ಅಂತ ನಾವು ಮಾತಾಡಕ ಬಿಡಂಗಿಲ್ಲ, ಅವರ ಉತ್ತರ ಕೊಡ್ತಾರಂದ್ರೆ ಏನು?
ಖಂಡಿತ ಆ ಸಂದರ್ಭದಲ್ಲಿ
ಅಲ್ಲಲ್ಲ
ಉತ್ತರ
ಪರಿಶೀಲನೆ ಮಾಡ್ತೀವಿ.
ನೋಡಿ ಸಿದ್ದು ಸವದಿ ಅವರೇ, ಅಲ್ಲ ಒಂದ್ ಸೆಕೆಂಡ್.
ಸವಿಸ್ತಾರವೇ ಕೊಟ್ಟಾರ. ಸಮಸ್ಯೆ ಏನೈತೆ ಅಂತ ಅವ್ನು ಕೇಳ್ಕೊಳ್ಳೆ ಉಂಟು.
ಅಲ್ಲಲ್ಲ, ಈಗ ವಿಷಯ ಕೇಳಿ. ಈಗ ನಮ್ಮಲ್ಲಿ ಎರಡು ಆಪ್ಷನ್ ಇದೆ. ಒಂದು, ಅಲ್ಲಿರುವ ನೇಕಾರರ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಅವರಿಗೆ ಪ್ರಯೋಜನ ಆಗುವ ಒಂದು ವಿಚಾರ ಸಂಬಂಧ ಚರ್ಚೆ ಆಗಬೇಕು. ಎರಡನೇದು, ನಾನು ಚರ್ಚೆ ಮಾತಾಡೋ ವಿಚಾರಕ್ಕೆ ಮಾತಾಡಬೇಕು, ರಿಸಲ್ಟ್ ಏನಾದ್ರು ಗೊತ್ತಾಗೋದಿಲ್ಲ. ನೀವೀಗ ಒಂದು ಕೇಳಿದಂತ ವಿಚಾರ ಏನಿದೆ ಅಂತ ಹೇಳಿದ್ರೆ, ಇನ್ನೊಂದು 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 ಯೋಜನೆ ನೀವು ಘೋಷಣೆ ಮಾಡಿ ಅಂತ ಹೇಳಿ. ಈಗ ಮಂತ್ರಿಗೆ ಘೋಷಣೆ ಮಾಡ್ಲಿಕ್ಕೆ ಆಗ್ತದಾ ಹೇಳಿ?
ಅಲ್ಲ ಮುಖ್ಯಮಂತ್ರಿ ಅಂತ.
ನೀವು ಮಂತ್ರಿ ಆ ಹಾಗೆ ಅವ್ರು ಹೇಳಿದ್ರಲ್ಲ, ಅವರು ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡ್ದಂತ ಹೇಳಿದ್ರಲ್ಲ, ಅವರು
ಕೂಡ್ರಲಿ, ನೇಕಾರ ನೆರವಿಗೆ ಬರ್ಲಿ, ಅವ್ರ ಉದ್ಯೋಗ ನಡೀಲಿ.
ಖಂಡಿತ ಚರ್ಚೆ ಮಾಡ್ತೀನಿ. ಇದು ರಾಜ್ಯಕ್ಕೆ ಬರ್ತದ ಪ್ರಶ್ನೆ, ಕೇವಲ ತೇರ್ದಾಳಕ್ ಬರೋದಿಲ್ಲ.
ಹೇಳ್ತಾರಲ್ಲ.
ದಯಮಾಡಿ ತಾವು ತಿಳ್ಕೊ.
ನಾ ಕೆಲವೊಂದು ತೇರದಾಳ ರಾಜ್ಯದ ನೇಕಾರ ಮಾತಾಡ್ತೇನ್ರಿ ನಾನು.
ಆಯ್ತು,
ಉದಾಹರಣೆ ತೇರದಾಳ ತಗೊಂಡೇನಿ, ರಾಜ್ಯದ ನೇಕಾರ ಎಲ್ಲ.
ಆಯ್ತು, ರಾಜ್ಯದ ಈಗ ನೀವು ಮ್ಯಾಲ್ ಬರ್ದಿರೋ ತೇರದಾಳು ಫಸ್ಟ್.
ಹೌದ್ರಿ, ನನ್ ತೇರದಾಳ ಸಮಸ್ಯೆ ನೇಕಾರ ಸಾಂದ್ರತೆ ಹೆಚ್ಚದ.
ಆಯ್ತು, ಖಂಡಿತ
ಈಗ ಅದರ ಸಿದ್ದು ಸವದಿ ಚರ್ಚೆ ಬೇಡ.
ಮಾನ್ಯ ಅಧ್ಯಕ್ಷರೇ,
ಮಾಡನು.
ಈಗ
ಇದು ಒಂದು ಪ್ರಣಾಳಿಕೆಯಲ್ಲಿ ಬರ್ಬೇಕಾದಂತ ವಿಷಯ. ದಯಮಾಡಿ ನಿಮ್ಮನ್ನೇ ಕೇಳಿ ಪ್ರಣಾಳಿಕೆ ತಯಾರು ಮಾಡನು.
ಇಲ್ಲ ನೀವು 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 ಅಪಾರ್ಥ ಮಾಡ್ಕೊಂಡ್ರೆ ನಾನು ಏನ್ ಮಾಡ್ಲಿ?
ಈಗ ಅಪರ್ಥ ಏನ್ ಮಾಡ್ಲ?
ನಾವು ಒಂದು ನಿಗಮಕ್ಕ ಅಲ್ರಿ, ಒಂದು ನಿಗಮಕ್ಕ ನೀವು ಸಬ್ಸಿಡಿ ಒಳಗ್ ತಗೊಂಡ್ರ
ಈಗ ಒಂದ್ ನಿಮಿಷ ಓದ್ಬಿಡ್ತೀನಿ ಅಧ್ಯಕ್ಷರೇ. ಇಲ್ಲಿ ನೋಡಿ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಓದ್ಬಿಡ್ತೀನಿ.
ನೀವು ಅದರಲ್ಲಿ ಅಧ್ಯಕ್ಷ ಆಗಿದ್ರಿ,
ಇಡೀ ನಮ್ಮ ಕ್ಷೇತ್ರ ಕಟ್ಟ ಹೆಂಗ್ ಬರ್ತದ್ರಿ?
ಇಲ್ಲಿ ದಮ್ರಿ ಒಂದ್
ಆ ವಿಚಾರ
ನಮ್ಮ ಕ್ಷೇತ್ರ ಕಟ್ಟ
ನಿಮಿಷ.
ಚರ್ಚೆ ಬೇಡ.
ಬರಂಗಿಲ್ಲ
ನಾನು ಹೇಳ್ದು ಕೇಳಿ, ಇಲ್ಲಿ ಪ್ರಾಕ್ಟಿಕಲಿ ಆಗುವಂತ ವಿಚಾರ ಚರ್ಚೆ ಮಾಡಿ.
ಈಗ ತೇರದಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆ ನೇಕಾರರ ಮೇಲೆ ಹೆಚ್ಚಿಗೆ ಅವಲಂಬಿತವಾಗಿರೋದ್ರಿಂದ ನೇಕಾರ ನೇಯ ಸೀರೆಗಳ ಬೇಡಿಕೆ ಇಲ್ಲಿ ಇಲ್ಲಿದೆ ಉದ್ಯೋಗ ನಿಂತು ಹೋಗ್ತದೆ, ಇಲ್ಲಿದ್ದಿದ್ದರೆ ಉದ್ಯೋಗ ನಿಂತು ಹೋಗುತ್ತದೆ.
ನೀವು ಹೇಳ್ದ ಸಲಹೆಯನ್ನು ಮುಖ್ಯಮಂತ್ರಿ ಚರ್ಚೆ,
ಈ ನೌಕ ಈ ನೇಕಾರಿಗೆ ಉದ್ಯೋಗ ನೀಡುವ ಸಲುವಾಗಿ ಸರ್ಕಾರವು ಸರ್ಕಾರಿ ನೌಕರರಿಗೆ ಕಡ್ಡಾಯವಾಗಿ ಎರಡು ಸೀರೆ ಜೊತೆ ಖರೀದಿಸುವಂತೆ ಮತ್ತು ಬಿ ಪಿ ಎಲ್ ಕಾರ್ಡ್ದವರಿಗೆ ಎರಡು ವರ್ಷಕ್ಕೆ ಎರಡು ಜೊತೆ ಸೀರೆಗಳನ್ನ, ಇದು ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ, ಖಂಡಿತ ನಾನು ಅವ್ರ ಗಮನಕ್ಕೆ ತಂದು
ಸರ. ನೀವು ಬೇರೆ ಅಲ್ಲ, ಮುಖ್ಯಮಂತ್ರಿ ಬೇರೆ ಅಲ್ಲ, ಸರ್ಕಾರ ಒಂದೇ ಅಲ್ಲ.
ಅದು ನೀವು ಹೇಳುದಲ್ಲ, ಇಲ್ಲಿ ಹೇಳ್ಬೇಕಲ್ಲ ಅದನ್ನು.
ನೀವು ಮುಖ್ಯಮಂತ್ರಿ ಅಂದೇ ಕೂತು ಮಾತಾಡಿ ಕೊಡ್ತಿರ್ಲಿ ಯಾರಿಗ?
ಸಿದ್ದು
ಅದು ಪ್ರಯತ್ನ
ಒಂದ್ ಒಂದ್ ನಿಮಿಷ ಸಿದ್ದವ್ರೆ,
ಸವದಿ ಅವರೇ,
ಮಾಡ್ತೀನಂತ ಹೇಳ್ದೆ ನಾನು.
ಒಂದ್ ನಿಮಿಷ ಇಂಟರ್ ಇಂಟರ್
ಮನೆ ಅಧ್ಯಕ್ಷರೇ, ಹಿಂದಿನ ಸರ್ಕಾರ
ನಿನ್ನೆ ನಿನ್ನೆ ಆರ್ಥಿಕ
ಸಿದ್ದವ್ರೆ, ರೇ
ರಬ್ಕೋ ಬನಹಟ್ಟಿ
ಸಿದ್ದು ಸವದಿ ಅವರೇ,
ಸಿದ್ದವ್ರೆ, ಒಂದ್
ಒಂದ್ ಮಿನಿಟ್ ನಾನು ಹೇಳೋತಕಾರಿ ಕೇಳ್ರಿ.
ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಮಾತಾಡ್ತಾರೆ ನೋಡುವ ಈಗ.
ನಿಮಿಷ, ಒಂದ್ ಒಂದ್ ನಿಮಿಷ ನೋಡಿ, ನೀವು ಕೇಳಿದ ವಿಚಾರಕ್ಕೆ ಮಂತ್ರಿಗಳು ವಿರೋಧ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಇದು ವಾದ ವಿವಾದ ಮಾಡೋದ್ರಲ್ಲ. ನೋಡಿ, ಇಡೀ ರಾಜ್ಯಾದ್ಯಂತ ಬಿ ಪಿ ಎಲ್ ಕಾರ್ಡ್ನವರು ನೀವು ಎರಡು ಸೀರೆಗಳನ್ನ ಕೊಡಬೇಕಂದ್ರೆ ಹಣ ಎಷ್ಟು ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ, ಅದನ್ನ ಆಯೋಗದಲ್ಲಿ ನಾವು ಹಾಕೋಬೇಕಲ್ಲ, ಅದಕ್ಕೆ ಹಣ ಎಷ್ಟು ಏನು ಬೇಕಂತ ಮಾಡಬೇಕಾದವ್ರು ಯಾರು? ಹಣಕಾಸು ಮಂತ್ರಿ. ಹಣಕಾಸು ಮಂತ್ರಿ ಯಾರು? ಮಾನ್ಯ ಮುಖ್ಯಮಂತ್ರಿಗಳು. ತಾವು ಗಮನಕ್ಕೆ ತಂದೆ, ತಾವು ಮಂತ್ರಿಗಳ ಗಮನಕ್ಕೆ ತಂದಿರಿ, ಮಂತ್ರಿಗಳ ಗಮನಕ್ಕೆ ತರ್ತಾರೆ ಅಂತ ಹೇಳಿದ್ದಾರೆ. Let debate can start.
ಆಯ್ತು, ರೆಡಿ ಕೂತ್ಕೋ.
ಈಗ ನೀವು ನೀವು ಹೇಳಿದ್ರಿ ಅಲ್ಲಿ ತನಕ ನೇಕಾರ ಗತಿ ಏನು, ಹೆಂಗ್ ಬದುಕಬೇಕಾವು? ಆತ್ಮಹತ್ಯೆ ಮಾಡ್ಕೊಳ್ಳಿದಾರ, ಸುಸೈಡ್ ಮಾಡ್ಕೊಳ್ಳಿದಾರ್ರಿ.
ಅಲ್ಲ, ಸಮಸ್ಯೆಗಳು ನೋಡಿ,
ಅವ್ರ ನೆರವಿಗೆ ಬರೀ ಅಂತ ಹೇಳ್ತೀವಿ ನಾವು.
ಆಯ್ತು
ಇಲ್ಲಿ ಅಧ್ಯಕ್ಷರ ಪೀಠದ ಕೆಳಗ ರೈತ ನೇಕಾರದ ಎರಡು ಚಿತ್ರ ಹಾಕ್ಯಾರ.
ಮತ್ತೆ ಹಿಂದಿನ ಸರ್ಕಾರ ಯಾಕೆ ಮಾಡ್ಲಿಲ್ಲ?
ರೈತರು ಈ ದೇಶದ ಹಸು
ಅರಿ
ಆಯ್ತು, ಈಗ ಗಮನ ಸೆಳೆಯಿರಿ.
ಹಿಂಗಿಸ್ತಾರ, ನೇಕಾರ ಮಾನ ಮುಸ್ತಾನ.
ಮತ್ತೆ ಹಾಗಾರ
ಆಯ್ತು, ಅದನ್ನ ಪುಸ್ತಕ ಬರೀತಾನೆ ವಿಚಾರದಲ್ಲಿ.
ಆ ರೈತರಟ್ಟ
ಈಗ ನೀವು
ಅಲ್ಲಲ್ಲ, ಬಿಜೆಪಿ
ಗೌರವ ಅವ್ರು ಕೊಡ್ರಿ, ಅವ್ರು ಬದುಕಲಿಕ್ಕ.
ಆಯ್ತು, ಅವ್ರು ಹೇಳಿದಾರಲ್ಲ ಮುಖ್ಯಮಂತ್ರಿ ಜೊತೆ ಮಾತಾಡ್ತಾರೆ ಅಂತ ಹೇಳಿ.
ಬಿಜೆಪಿ ಅಲ್ಲಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ಯಾಕೆ ಮಾಡ್ಲಿಲ್ಲ?
ಮತ್ತ ಇನ್ನೊಂದು ಮನೆ ಅಧ್ಯಕ್ಷರೇ, ನಾನು ಹೇಳ್ತೇನೆ, ಪವರ್ ಲೂಮ್ ಪಾರ್ಕ್ ಎಲ್ಲಿ ಮಾಡ್ಯಾರ?
ಅಲ್ರಿ, ಬಿಜೆಪಿ ಸರ್ಕಾರ ಇದ್ದಾಗ ಯಾಕೆ ಮಾಡ್ಲಿಲ್ಲ?
ನೇಕಾರ ಸಾಂದ್ರತೆ ಇಲ್ಲದ ಜಾಗದಾಗ ಪವರ್ ಲೂಮ್ ಪಾರ್ಕ್ ಮಾಡ್ಯಾರ.
ಓಕೆ
ಹಿಂದಿನ ಸರ್ಕಾರ ಬೊಮ್ಮಾಯಿ ಸರ್ಕಾರ ರಬಕವಿ ಬನಹಟ್ಟಿ ಒಳಗ್ ನೇಕಾರ ಪವರ್ ಲೂಮ್ ಪಾರ್ಕ್ ಘೋಷಣೆ ಮಾಡಿ ಹೋಗ್ಯಾರ.
ಓಕೆ, ಪ್ರಶ್ನೆ
ಏ ಘೋಷಣೆ ಮಾಡಿ, ನಾವು ಮಾಡ್ತೇವೆ ಘೋಷಣೆ.
ಟೆಕ್ಸ್ಟೈಲ್ ಪಾರ್ಕ್ ಅದನ್ನ ಮಾಡ್ತಾ ಇಲ್ಲ, ಇವ್ರು ತೆಗ್ದಾರ ಅದನ್ನ.
ಪ್ರಶ್ನೆ ಏನೀಗ?
ಏನ್ರಿ? ದುಡ್ಡು ಎಷ್ಟಿಟ್ಟಿದ್ರಪ್ಪ?
ಯಾರು ರೆಡಿ ಅವ್ರೆ?
ಇವ್ರಿಗೆ ಒಂದರಿಂದ ಹಚ್ಚ ಹತ್ತು ಎಚ್ ಕೊಟ್ ಹತ್ತರಿಂದ ಇಪ್ಪತ್ತು ಎಚ್ ಪಿಗೂ ಫ್ರೀ ಕೊಟ್ವಾ?
ಒಂದ್ ಮಿನಿಟ್ ಅದನ್ನು ಹೇಳ್ತೇನ್ರಿ ಮಾನ್ಯ ಸಚಿವರೇ, ಒಂದ್ ಮಿನಿಟ್ ನನ್ ಮಾತು ಕೇಳ್ರಲ್ಲ.
ಇನ್ನೇನು ನಿಮ್ಮ ಮಾತು ಕೇಳೋದ?
ಇವರು ಪ್ರಣಾಳಿಕೆ ಒಳಗ ಹತ್ತು ಎಚ್ ಪಿ ಇಂದ ಇಪ್ಪತ್ತು ಎಚ್ ಪಿ ತನಕ ಫ್ರೀ ವಿದ್ಯುತ್
ಇದು ಕಾಲಿಂಗ್ ಅಟೆನ್ಷನ್ ಅದ ಅಧ್ಯಕ್ಷರೇ.
ಆಯ್ತು
ಕೊಡ್ತಂತ ಹೇಳ್ಯಾರ. ಮೊದಲನೇ ಆರು ತಿಂಗಳು ಕೊಟ್ಟೇ ಇಲ್ಲ.
ಆಯ್ತು, ಈಗ
ಅಧ್ಯಕ್ಷರೇ,
ಜಾತಕ ಪಕ್ಷ ಕಾಯ್ತಾ ಇದ್ದಾರೆ
ಈಗ ಏನ್ ಗಮನ
ಇದು ಇದು
ಅವ್ರಿಗೆ ಕಟ್
ಸೆಳೆದಿದ್ದು ಆಗಿದೆ
ಇದು
ವಿದ್ಯುತ್ ಕಟ್
ಚರ್ಚೆ.
ಅಷ್ಟು ಸುಲಭವಾದ ಮಾತಲ್ಲ, ಇದು ಸುಲಭವಾದ ಮಾತಲ್ಲ,
ಮಾಡಾರಿ.
ಕೂತ್ಕೊ, ಆಯ್ತು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ಏ ನಮ್ ಕಾಲಲ್ರಿ, ನಿಮ್ ಕಾಲಕ್ಕ ಎಲ್ಲ ಅವನ
ಸುಲಭವಾದದ್ದಲ್ಲ ಅಂತ ಹೇಳ್ತಾರೆ.
ಆಯ್ತು,
ಆರ್ ತಿಂಗಳ ಕೊಟ್ಟಿಲ್ರಿ, ವಿದ್ಯುತ್ ಬಿಲ್ ತುಂಬಿಲ್ಲ, ಯಾವುದು ಒಪ್ಕೊಳಂಗಿಲ್ಲಲ್ಲ ಮನೆ ಅಧ್ಯಕ್ಷರೇ.
ಸರಿ ಸರಿ. ಬಸವನಗೌಡ ದದ್ದಲ್, ಆಯ್ತು ಸಿದ್ದು ಸವದಿ ಕೂತ್ಕೊಳ್ಳಿ, ಬೇರೆ ಪ್ರಶ್ನೆ ಇಲ್ಲ.
ಆರ್ ತಿಂಗಳ ಇವ್ರು ವಿದ್ಯುತ್ ಬಿಲ್ ತುಂಬಿಲ್ಲ.
ಆಯ್ತು, ಅದು ಮತ್ತೆ
ಇವ್ರೇನ್ ಪ್ರಣಾಳಿಕೆ ಸೇರಿಸಿದ್ರು, ಮೊದಲನೇ ಆರ್ ತಿಂಗಳು ಸರ್ಕಾರ ರಚನೆ ಆದ ಆರ್ ತಿಂಗಳ ತನಕ ವಿದ್ಯುತ್ ಬಿಲ್ ಕಟ್ಟಿಲ್ಲ, ಅದನ್ನ ಕಟ್ಕೊಡ್ಲಿ.
ಇದು ನಿಮ್ಮ ಗಮನ ಸೆಳೆಯುವಲ್ಲಿ ನೀವು ಬರ್ದಿದ್ದೀರಾ? ಇದು ನಿಮ್ಮ ಗಮನ ಸೆಳೆಯುವ ಸೂಚನೆಯಲ್ಲಿ ಉಂಟಾ?
ಯಾವ್ದ್ರಿ?
ಈ ಸಬ್ಜೆಕ್ಟ್, ಈ ವಿಷಯ ಮಾತಾಡೋದು ಈ ಕೊಟ್ಟಂತ ಗಮನ ಸೆಳೆಯುವ ಸೂಚನೆಯಲ್ಲಿ ಇದೆಯಾ?
ಹಾ, ಇದಲ್ರಿ ನೋಡ್ರಿ, ನೇಕಾರನ ಸಮಸ್ಯೆ ಅಂದ್ರೆ ಎಲ್ಲಾ ಕೂಡಿ ಬತ್ತ ಅದ್ರೊಳಗೆ.
ಎಲ್ಲಿದೆ? ಆ ನೀವು ಸೀರೆ ಬಗ್ಗೆ ಮಾತಾಡಿದಿರಿ, ಈಗ ಕರೆಂಟ್ ಆಯ್ತು, ಕರೆಂಟ್ ನೆಕ್ಸ್ಟ್ ನೀರಿಗೆ ಹೋಗ್ತದೆ, ಮತ್ತೆ ಮನೆಗೆ ಹೋಗ್ತದೆ, ಆಗ ಆಗ್ತದಾ?
ನೇಕಾರ ಅಲ್ರಿ, ನೇಕಾರ ಜೀವ ಕಳ್ಕೊಂಡ್ರ ಪರಿಹಾರ ಇಲ್ರಿ, ಎರಡು ವರ್ಷ ಆತು.
ಏನೆಲ್ಲ ಆಗ ಆಯ್ತು, ನೇಕಾರರಿಗೆ ಏನೆಲ್ಲ ಸವಲತ್ತು ಬೇಕನ್ನೋದು ಬರೆದು ಕೊಡಿ, ಅದನ್ನು ಮಂತ್ರಿಗಳು ಮತ್ತು ಮುಖ್ಯ ಚರ್ಚೆ ತೀರ್ಮಾನ ತಗೊಳ್ಳಿ.
ಎಲ್ಲ ಬರ್ದ ಬರ್ದ ಎಲ್ಲ ಕೊಟ್ಟೀನ್ರಿ ಅವ್ರಿಗೆ, ಬರ್ದ ಕೊಟ್ಟೀನಿ.
ಓ ಸರಿ ಸರಿ,
ನೇಕಾರರಿಗೆ ಅವ್ರಿಗೆ ಡೆತ್ ಅನುದಾನ ಬರ್ತಾ ಇಲ್ಲ, ಸತ್ರ ಪರಿಹಾರ ಕೊಡ್ತಾ ಇಲ್ಲ.
ಓಕೆ.
ಎರಡು ವರ್ಷ ಆಗ್ತಾರೆ ನೇಕಾರ ತೀರ್ಕೊಂಡಾರ, ಆತ್ಮಹತ್ಯೆ ಮಾಡ್ಕೊಂಡಾರ.
ಈಗ ನಾಳೆಯಿಂದ ಬಜೆಟ್ ಪ್ರಾರಂಭ ಆಗ್ತದೆಲ್ಲ ಚರ್ಚೆ ಮಾಡಿ.
ನೇಕಾರರಿಗೆ ಕೇಂದ್ರ ಸರ್ಕಾರದಿಂದ ಭಾರಿ
ಅವಾಗ
ಎಲ್ಲ ಚರ್ಚೆ ಮಾಡ್ತೀವಿ ಬಿಡ್ರಿ, ಇದಕ್ಕೆ ಉತ್ತರ ಕೊಡ್ಬೇಕಲ್ಲ.
ಭರ್ಜರಿ ಅನುದಾನ ಬಂದಿದೆ.
ಅದೇನು ಉತ್ತರ ಕೊಡ್ತದೆ? ಪ್ರಶ್ನೆ
ಇದು ಅಲ್ರಿ, ಇಟ್ಟೆಲ್ಲ ಸೌಲಭ್ಯ ಇದ್ದ ನೇಕಾರ ಸ್ಥಿತಿ ಅಧೋಗತಿಗೆ ಯಾಕೈತಿ ಅಂತ ಹೇಳ್ಬೇಕಲ್ಲ.
ನೀವು ಪ್ರಶ್ನೆ ಕೇಳಿದೇನು, ಈಗ ಅಲ್ಲಿ ಮಾತಾಡೋದೆಂತ ನೀವು?
ಇವ್ರು ಉತ್ತರ ಕೊಟ್ರಟ್ಟ ಇಟ್ಟೆಲ್ಲ ಕೊಟ್ರಿ, ಕೊಟ್ರು ಶೋಚನೀಯ ಆಕತಿ. ಅವ್ರು ಬದುಕ್ಲಿಕ್ಕಾಗ ಆತ್ಮಹತ್ಯೆ ಮಾಡ್ಕೊಳ್ಳೋ ಹೊಂಟಾರ.
ಆಯ್ತು,
ಪ್ರಣಾಳಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ತಮಗೆ ನಾನು ತಿಳಿಸ್ತೀನಿ.
ಹಾ, ಅಟ್ ಮಾಡ್ರಿ, ಅದನ್ನ ಆರ್ ತಿಂಗಳ ಬಿಲ್ ಬಿಡಿಸ್ರಿ, ಆ ತುಂಬಿಸ್ರಿ ಅದನ್ನ.
ಬಸವನಗೌಡ ದದ್ದಲ್, ಓಕೆ ದದ್ದಲ್,
ಇಲ್ಲಿ ಕಟ್ ಆ ವಿದ್ಯುತ್ ಮಗ್ಗಗಳ ಪವರ್ ಕಟ್ ಮಾಡಾರ
ಏ ಕಿರಣ್ ಕುಮಾರ್ ಕೊಡ್ಗಿ,
ಮಾಡಕತ್ತಾರಿ ಸರ್. ನೀವು
ಮಾನ್ಯ
ಆಯ್ತು ಸಿದ್ದು ಸವದಿ
ಅವ್ರಿಗೆ ನೋಟಿಸ್ ಕೊಟ್ಟು ಕಟ್
ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ.
ಮಾಡಿದ್ರೆ ನೀವು ಇಲ್ಲ ತಂದ್ರೆ ನಾ ಏನ್ ಮಾಡ್ಲಿ?
ಆಯುಷ್ಮಾನ್ ಭಾರತ್ ಕರ್ನಾಟಕ ಯೋಜನೆಯಲ್ಲಿ
ಇಲ್ರಿ ಸರ, ಅಲ್ಲಿ ಅದು ಅವಶ್ಯ.
ಸಿದ್ದು ಸವದಿ ಅವರೇ, ಕೊಡ್ಗಿ ಅವರೇ,
ಆರ್ ತಿಂಗಳ ಬಿಲ್ ಬಹಳ ಅವಶ್ಯ ಅದ ರೀ, ಬಹಳ ತ್ರಾಸದಾಗ ಅದಾರ್ರಿ. ಆರ್ ತಿಂಗ್ ದಯವಿಟ್ಟು ಆರ್ ತಿಂಗಳದ ಬಿಲ್ ತಾವು ಕಟ್ಕೊಂಡ್ಬಿಡ್ರಿ, ಸಾಕದ್ರ.
ಬರ್ತಕ್ಕಂಥ ಪೀರಿಯಡ್ ನಲ್ಲಿ ಏನಿದೆ ಅಲ್ಲ, ಅದು ಸಮಸ್ಯೆ ಇದೆ.
ಅದು ಅದೊಂದು ಮಾಡಿಬಿಡ್ರಿ, ಅದೊಂದು ಮಾಡಿ ಅವ್ರಿಗೆ ಉದ್ದ ಮಾಡ್ರಿ.
ಓಕೆ. ಏ ಕಿರಣ್,
ಹೋದ
ಸಿದ್ದು ಸವದಿ ಕೂತ್ಕೊಳ್ಳಿ.
ಆರ್ ತಿಂಗಳ ಬಿಲ್ ಸಂಬಂಧ ಮೊನ್ನೆ ಹರಿದ ಕೂತಿದ್ರಲ್ಲಿ ಬಹಳ.
ಆಯ್ತು, ಕೊಡ್ಗಿ.
ಆಯ್ತು ಬಿಡ್ರಿ ಅವರು.